Samagra Times ಪ್ರಾಯೋಜಕರು Sunrise Group of Institute Sindhanur, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರು ನೂರಕ್ಕಿಂತ ಅಧಿಕ ಅಂಕಗಳನ್ನು ತೆಗೆದುಕೊಂಡು
ಕಾರಟಗಿ ತಾಲೂಕಿಗೆ ಪ್ರಥಮ ಸ್ಥಾನ ಹಾಗೂ ಶಾಲಾ ಮಟ್ಟದಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದುಕೊಂಡ ನ್ಯಾಷನಲ್ ಹೈಯರ್ ಪ್ರೈಮರಿ ಮತ್ತು ಗ್ರೀನ್ ವ್ಯಾಲಿ ರೂರಲ್ ಹೈಸ್ಕೂಲ್ ಕಾರಟಗಿಯ ಒಂಬತ್ತು ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಬಹುಮಾನ ಚೆಕ್ಕುಗಳನ್ನು ವಿತರಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನು ಕೋರಲಾಯಿತು. ಅತ್ಯುತ್ತಮ ಫಲಿತಾಂಶ ನೀಡಿದ್ದಕ್ಕಾಗಿ ಶಾಲಾ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಹಾಗೂ ಪಾಲಕರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್, ಸಿಂಧನೂರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
Shri Venkateshwara tent agency ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು.